ಯಶೋದ ಯಶೋದ, ಕಾಲಚಕ್ರ ಅನ್ನೋದು ಎಷ್ಟು ವಿಚಿತ್ರ ಅಲ್ವಾ ಅಂತ ಅನಿಸುತ್ತೆ ನನಗೆ. ಒಂದು 20 ವರ್ಷದ ಹಿಂದೆ ನನ್ನ ಸೊಸೆ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಓಡಾಡ್ತಿದ್ಲು. ಆಗ ನೆಂಟರು ಇಷ್ಟರು ಎಲ್ಲರೂ ಹೇಳೋರೆ, ಏನು ಜಾನ್ಕಮ್ಮ ನಿನ್ನ ಸೊಸೆ ಪ್ಯಾಂಟ್ ಹಾಕ್ಕೊಂಡು ಓಡಾಡ್ತಾಳೆ, ಲಕ್ಷಣವಾಗಿ ಚೂಡಿದಾರ ಹಾಕ್ಕೊಂಡಾರು ಓಡಾಡಬಾರ್ದಾ ಅಂತ. ಅಲ್ಲ, ಬೇರೆಯವರೆಲ್ಲ ಹೇಳಿದಿದ್ರೆ ನನಗೇನೂ ಬೇಸರ ಆಗ್ತಿರ್ಲಿಲ್ಲ. ಆದರೆ ನನ್ನ ತಂಗಿ ಎನ್ಸ್ಕೊಂಡವಳು ಅವಳು ಹಾಗೆ ಹೇಳ್ಬಿಡೋದಾ? ಅಲ್ಲ ಅಕ್ಕ, ಇಷ್ಟು ಒಳ್ಳೆ ಮಂತನ ನಿಮ್ಮದು, ಇಂಥ ಮಂತನದಲ್ಲಿ ಈ ಥರ ಪ್ಯಾಂಟು ಗಿಂಟು ಎಲ್ಲ ಹಾಕ್ಕೊಂಡು ಓಡಾಡ್ತಾರ, ನೀನಾದರೂ ಹೇಳೋದಲ್ವಾ ಅಂತ. ಪುಣ್ಯ ಅವಳು ಮಾತು ಕೊಟ್ಕೊಂಡು ನಾನು ನನ್ನ ಸೊಸೆಗೆ ಆ ರೀತಿ ಎಲ್ಲ ಬಟ್ಟೆ ಹಾಕ್ಕೋಬಾರ್ದಮ್ಮ ಅಂತ ಹೇಳಕ್ಕೆ ಹೋಗಿರಲಿಲ್ಲ. ಈಗ ನನ್ನ ತಂಗಿ ಸೊಸೆ ಚಡ್ಡಿ ಹಾಕ್ಕೊಂಡು ಓಡಾಡ್ತಾಳೆ. ಕಾಲ ಎಲ್ಲಿಗೆ ಬಂದು ನಿಂತ್ಕೊಂಡು ಈಗ ಅವಳ ಮಾತು ಬದಲಾಗ್ಬಿಟ್ಟಿದೆ. ತನ್ನ ಸೊಸೆ ಚಡ್ಡಿ ಹಾಕ್ಕೊಂಡು ಓಡಾಡ್ತಾಳೆ ಅಂತ ಏನು ಹೇಳೋದೇ ಇಲ್ಲ, ಬಾಯಿಗೆ ಬೀಗ ಹಾಕ್ಕೊಂಡ್ಬಿಟ್ಟಿದ್ದಾಳೆ. ಕಾಲಕ್ಕೆ ತಕ್ಕಾಗೆ ಬದಲಾವಣೆ ಆಗಬೇಕು. ಅವ್ರವ್ರಿಗೆ ಯಾವ ಯಾವ ಬಟ್ಟೆ ಸರಿ ಆಗುತ್ತೋ ಇಷ್ಟ ಆಗುತ್ತೋ ಆ ಥರ ಬಟ್ಟೆನ ಹಾಕ್ಕೊಂಡು ಓಡಾಡಬೇಕು ಅಂತ ಹೇಳ್ತಾಳೆ. ನನ್ನ ಸೊಸೆಗೆ ಓದಬೇಕು ಅಂತ ತುಂಬ ಆಸೆ ಇತ್ತು. ಮಾಸ್ಟರ್ ಡಿಗ್ರಿ ಮಾಡ್ತೀನಿ ಅಂತ ಅಂದು ಮದುವೆ ಆದಮೇಲೆ. ನಾವು ತೊಂದರೆ ಇಲ್ಲ ಮಾಡಿಕೊಳ್ಳಿ, ಹೇಗೂ ಚಿಕ್ಕ ವಯಸ್ಸು, ಹೆಣ್ಮಕ್ಳು ಓದಿದರೆ ಒಳ್ಳೇದೇ ಅಲ್ವಾ ಅಂತ ಅವಳನ್ನು ಕಾಲೇಜಿಗೆ ಕಳಿಸೆ ಓದಿಸಿದ್ವಿ. ಆಗಂತೂ ಯಶೋದ ಏನು ಮಾತು ಅಂತೀಯ, ಎಲ್ಲರ ಬಾಯಲ್ಲೂ ನಮ್ಮನೆ ಸುದ್ದಿನೇ ಆಗ್ಬಿಡ್ತು. ಏನು ಮದುವೆ ಎಲ್ಲ ಮಾಡ್ಕೊಂಡ್ಮೇಲೆ ಈ ರೀತಿ ಓದು ಗೀದು ಎಲ್ಲ ಬೇಕಾ, ಲಕ್ಷಣವಾಗಿ ಸಂಸಾರ ಮಾಡಿಕೊಂಡು ಇರಬಾರ್ದ, ಅಲ್ಲ ಆ ಹೆಣ್ಮಗಳಿಗಂತೂ ಬುದ್ಧಿ ಇಲ್ಲ, ಇವ್ರಿಗಾದರೂ ಬುದ್ಧಿ ಬೇಡವಾ ಅಂತ ಮಾತಾಡೋರು. ನನ್ನ ತಂಗಿ ಅಂತೂ ಎಂತೆಂಥ ಮಾತು ಹೇಳ್ಬಿಟ್ಲು ಗೊತ್ತಾ ಅಕ್ಕ, ಈ ರೀತಿ ಸೊಸೆನ ಕಾಲೇಜ್ ಗೀಲೇಜ್ಗೆಲ್ಲ ಕಳಿಸ್ತಿದೀಯಾ, ಅವಳು ಏನಾದರೂ ಯಾರನ್ನಾದರೂ ಕೊಟ್ಕೊಂಡು ಓಡ್ ಹೋದರೆ ಏನು ಮಾಡ್ತೀಯಾ ನೀನು ಅಂತ. ಅಲ್ಲ ಪುಣ್ಯ, ನನ್ನ ಸೊಸೆ ಕಿವಿಗೆ ಈ ಮಾತೆಲ್ಲ ಬಿದ್ದಿರಲಿಲ್ಲ, ನಾನು ಪುಣ್ಯವಂತೆ. ಹಾಗೇನಾದರೂ ಪಾಪ ಅವಳಿಗೆ ಗೊತ್ತಾಗಿದ್ದಿದ್ರೆ ಅವಳ ಮನಸ್ಸಿಗೆ ಎಷ್ಟು ನೋವಾಗ್ತಿತ್ತು. ನಿನ್ನ ಸೊಸೆನ ಕಾಲೇಜ್ಗಂತೂ ಕಳಿಸ್ತೀಯಾ, ದಪ್ಪ ದಪ್ಪ ಕರಿಮಣಿ ಇರೋ ಸರಾನಾದರೂ ಕೊರಳು ತುಂಬ ಹಾಕಿ ಕಳಿಸು, ಮದುವೆ ಆಗಿದೆ ಅಂತನಾದರೂ ನಾಲ್ಕು ಜನಕ್ಕೆ ಗೊತ್ತಾಗಲಿ, ಇಲ್ಲಾಂದರೆ ಈ ಹೆಣ್ಮಕ್ಳನ್ನೆಲ್ಲ ನಂಬೋಕ್ಕಾಗಲ್ಲ ಅಂತ. ಇವೆಲ್ಲ ಮಾತುಗಳ ಯಶೋದ. ಈಗ ಇವಳು ಸೊಸೆ ಓದೋಕೆ ಅದೇನೋ MS ಅದನ್ನು ಮಾಡೋಕೆ ಅಂತ ಜರ್ಮನಿಗೆ ಹೋಗಿದ್ದಾಳೆ. ನಾನೀಗ ಇವಳು ಸೊಸೆ ಪರದೇಶಕ್ಕೆ ಓಡ್ ಹೋದ್ಲು ಅಂತ ಹೇಳಕ್ ಬರುತ್ತಾ ಯಶೋದ?
ನಾನು ಆ ರೀತಿಯೆಲ್ಲ ಹೇಳಲ್ಲ, ಯಾಕಂದರೆ ನನಗೆ ತಿಳುವಳಿಕೆ ಇದೆ. ಈಗ ಇವಳು ಸೊಸೆ ಕೊರಳಲ್ಲಿ ತಾಳಿನೂ ಇಲ್ಲ, ಇವಳಿಗೆ ತಾಳ್ಮೆನೂ ಇಲ್ಲ. ಈಗೊಂದು 6 ತಿಂಗಳ ಹಿಂದೆ ನಾನು ಅವ್ರ ಮನೆಗೆ ಹೋಗಿದ್ದೆ. ಆಗ ಇವಳೇ ಈ ನನ್ನ ತಂಗಿನೇ ಎಲ್ಲರಿಗೂ ಅಡುಗೆ ಮಾಡಿ ಬಡಿಸ್ತಾ ಇದ್ಲು. ಅವಳ ಸೊಸೆ ಕಂಪ್ಯೂಟ್ರ್ ಮುಂದೆ ಟಕ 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 ಅಂತ ಏನೋ ಮಾಡ್ತಾ ಕೂತಿದ್ಲಪ್ಪ. ಅಲ್ಲ, ನಾನೇನೋ ಇವಳ ಸೊಸೆ ಅಡುಗೆ ಮಾಡ್ತಾಳ ಇಲ್ವಾ ಅಂತೆಲ್ಲ ಕೇಳಕ್ಕೆ ಹೋಗಿಲ್ಲ ಇವಳು ಥರ. ನನ್ನ ತಂಗಿ ಅಂತೂ ನಮ್ಮ ಮನೆಗೆ ಬಂದು ಬಿಟ್ಟರೆ ನನ್ನ ಸೊಸೆಗಂತೂ ಒಂದು ಹಿಂಸೆ ಆಗ್ಬಿಡೋದು. ಪಾಪ ಎಲ್ಲೆಂದರಲ್ಲಿ ಅವಳಿಗೆ ಪ್ರಶ್ನೆಗಳನ್ನು ಕೇಳೋದು, ನಿಂಗೆ ಆ ಕೆಲಸ ಬರಲ್ವಾ, ನಿಂಗೆ ಈ ಕೆಲಸ ಬರಲ್ವಾ, ಅಡುಗೆ ಮಾಡೋಕ್ಕೆ ಬರಲ್ವಾ, ಅಯ್ಯೋ ಯೋ ಯೋ ಯೋ. ನನಗಂತೂ ಹೇಳಿ ಹೇಳಿ ಇಡೋಳು, ಅಕ್ಕ ನೀನೇ ಅಡುಗೆ ಮಾಡಿ ಮಾಡಿ ಹಾಕ್ತಾ ಇದ್ರೆ ಅವಳ ಕೆಲಸ ಕಲಿಯೋದು ಯಾವಾಗ, ಅವಳಿಗೂ ಕೊಡು ಕಲ್ತ್ಕೊಳ್ಳಿ ಅಂತ. ಅಲ್ಲ, ಇದೇನು ಬ್ರಹ್ಮ ವಿದ್ಯೆನಾ, ನಾನೀಗ ಹೇಳ್ತೀನಿ ಅಂತ ಅಲ್ಲ. ಈಗ ನನ್ನ ಸೊಸೆ ನನಗಿಂತ ಚೆನ್ನಾಗಿ ಅಡುಗೆ ಮಾಡಿ ನನಗೆ ಬಡಿಸ್ತಾಳೆ. ಅದೆಲ್ಲ ಹೋಗ್ತಾ ಹೋಗ್ತಾ ಬರುತ್ತೆ. ನನ್ನ ತಂಗಿಗೆ ಅವೆಲ್ಲ ಸೂಕ್ಷ್ಮಗಳಿದೆ, ಆದರೆ ಅವಳ ಮಗನಿಗಿರ್ಬೇಕಲ್ಲ. ಅವನು ನಾನು ಅವತ್ತು ಹೋಗಿದ್ನಲ್ಲ, ಆಗ ಏನನ್ಬಿಟ್ಟ ಗೊತ್ತಾ, ನಮ್ಮಮ್ಮ ಎಲ್ಗಾದರೂ ಹೋದರೆ ದೊಡ್ಡಮ್ಮ ನನ್ನ ಆರೋಗ್ಯ ಎಲ್ಲ ಕೆಟ್ಟು ಹೋಗುತ್ತೆ, ಬೆಳಗ್ಗೆ ಮಧ್ಯಾಹ್ನ ಸಂಜೆ 3 ಹೊತ್ತು ಆರ್ಡ್ರ್ ಮಾಡಿ ಮಾಡಿ ತರಿಸ್ಕೊಂಡು ತಿನ್ನೋದೇ ಆಗುತ್ತೆ, ನನ್ನ ಹೆಂಡತಿ ಅಂತೂ ಏನೂ ಮಾಡಲ್ಲ, ಅವಳಿಗೆ ಅಡುಗೆ ಮನೆ ಕಾಲಿಟ್ಟೇ ಗೊತ್ತಿಲ್ಲ ಅಂತ ಅಂದ್ಬಿಟ್ಟ. ಆದರೂ ನನ್ನ ತಂಗಿ ಸುಮ್ಮನಿರಲಿಲ್ಲ, ಅವಳಿಗೂ ಬರುತ್ತೆ, ಪುರ್ಸೊತ್ತಾಗಲ್ಲ ಅವಳಿಗೆ ಆಫೀಸ್ ಕೆಲಸ ಅಂತ ಅಂತಾಳೆ. ನನ್ನ ಸೊಸೆ ನನ್ನ ಮಗನ್ನ ಹೆಸರು ಹಿಡಿದು ಕರಿತಾ ಇದ್ಲು. ಗಂಡನ ಹೆಸರು ಹೇಳಿದರೆ ಆಯಸ್ಸು ಕಡಿಮೆ ಆಗುತ್ತೆ ಗಂಡಂದು ಅನ್ನೋದೊಂದು ನಂಬಿಕೆನೂ ಇತ್ತು. ಈ ನನ್ನ ತಂಗಿ ಅಂತೂ ಒಂದೇ ಸಮನೆ ಹೇಳೋಳು, ಏನಕ್ಕ ಇದು ಗಂಡನ್ನ ಹೆಸರು ಹೇಳಿ ಕರೀತಾಳೆ, ಇದೆಲ್ಲ ಈ ಥರ ಮಂತನದಲ್ಲಿ ಸೊಸೆಯಾಗಿ ಒಳ್ಳೇದಾ ಅಂತ ಹೇಳಿ ಪದೇ ಪದೇ ಹೇಳೋಳು. ಅವಳು ಗಂಡನ್ಗೆ ಅದಿಷ್ಟ ಅಂತ ಅಂದಾದ್ಮೇಲೆ ನನಗೇನು, ಅವರೇ ಅಲ್ವಾ ಚೆನ್ನಾಗಿ ಬದುಕಿ ಬಾಳ್ಬೇಕಾದವರು ಅಂತ ಹೇಳಿ ನಾನು ಸುಮ್ಮನಾಗ್ಬಿಟ್ಟೆ. ಇವತ್ತಿಗೂ ದೇವ್ರ ದಯೆಯಿಂದ ನನ್ನ ಮಗ ಸೊಸೆ ತುಂಬ ಚೆನ್ನಾಗಿದ್ದಾರೆ ಯಶೋಧ, ಆದರ್ಶ ದಂಪತಿಗಳ ಥರ ಇದ್ದಾರೆ. ಅದೇ ನಾನು 6 ತಿಂಗಳ ಹಿಂದೆ ನನ್ನ ತಂಗಿ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಈಗ ಅವಳಿಲ್ಲ, ಜರ್ಮನಿಗೆ ಹೋಗ್ಬಿಟ್ಟಿದ್ದಾಳೆ. ನಾವೆಲ್ಲ ಹೊರಗಡೆ ಹಾಲಲ್ಲಿ ಕೂತ್ಕೊಂಡಿದ್ವಿ. ನನ್ನ ತಂಗಿ ಸೊಸೆ ಬೇಬಿ ಬೇಬಿ ಅಂತ ಕರೆದ್ಲು. ನನಗೆ ಅಲ್ಲ, ನಮಗೆ ಗೊತ್ತಿಲ್ಲದೆ ಇವ್ರಿಗೆಲ್ಲಾದರೂ ಮಗು ಗೀಗು ಆಗ್ಬಿಟ್ಟಿದ್ಯಾ, ಯಾರಿಗೂ ಹೇಳೇ ಇಲ್ವಾ ಅಂತ ಅಂದ್ಕೊಂಡೆ. ಆಮೇಲೆ ಒಳಗಡೆಯಿಂದ ಅಲ್ಲಿ ಏನೋ ನನ್ನ ತಂಗಿ ಮಗ ಕೆಲಸ ಮಾಡ್ತಾ ಇದ್ದ, ಅವನು ಒಳಗಡೆಯಿಂದ ಈಗ ಬಂದೆ ಬೇಬಿ ಅಂದ. ನನಗಂತೂ ಇದು ಯಾವ ವೇಷ ಅಂತಾನೆ ಅರ್ಥ ಆಗಲಿಲ್ಲ ನೋಡು. ಆಗ ನನ್ನ ಸೊಸೆ ಹೆಸರು ಹೇಳಿ ಕರೀತಾಳೆ ಅನ್ನೋದೇ ದೊಡ್ಡ ವಿಚಾರ ಆಗಿತ್ತು. ಈಗ ಗಂಡನಿಗೆ ಹೆಂಡ್ತಿ ಬೇಬಿ, ಹೆಂಡ್ತಿಗೆ ಗಂಡ ಬೇಬಿ, ಅದೇನೋ ವಿಚಿತ್ರ ಅನ್ಸುತ್ತಲ್ವ ಯಶೋದ. ಇದೇ ಒಂದು ಸಮಯ ಅಂತ ಹೇಳಿ ನನ್ನ ತಂಗಿ ಕೇಳಿದೆ, ಅಲ್ಲ ಈಗ ಗಂಡಂಗೆ ಹೆಂಡ್ತಿ, ಹೆಂಡ್ತಿ ಗಂಡ ಬೇಬಿ ಬೇಬಿ ಅಂತ ಕರ್ಕೊಳ್ತಾರೆ, ನಾಳೆ ಹುಟ್ಟೋ ಮಗುವಿಗೆ ಏನಂತ ಕರೀತಾರೆ ಅವರು ಅಂತ. ಅಲ್ಲ, ನನಗೆ ಅವಳಿಗೆ ಕೇಳಿ ಪೇಚಿಗೆ ಸಿಲುಕಿಸ್ಬೇಕು ಅನ್ನೋದೆಲ್ಲ ಇರಲಿಲ್ಲ. ಪಾಪ ನನ್ನ ತಂಗಿ ಮುಖ ನೋಡಬೇಕಿತ್ತು ಯಶೋದ, ಪೆಚ್ಚಾಗ್ಬಿಟ್ಲು. ಏನಂತ ಉತ್ತರ ಕೊಡ್ತಾಳೆ, ಉತ್ತರ ಕೊಡೋಕ್ಕೂ ತಡವಡಾಯಿಸ್ಬಿಟ್ಲು. ಆದ್ರೂ ನೋಡು, ನಾವು ಹೇಳಿದವರು ಮರೆತು ಬಿಡ್ತೀವಿ. ಇನ್ನೊಬ್ಬರು ಮನೆ ವಿಷಯ ಸಿಗೋವರೆಗೂ ಮಾತ್ರ ನಮಗೆ ಈ ವಿಚಾರಗಳೆಲ್ಲ ಇರುತ್ತೆ ತಲೆಯಲ್ಲಿ. ಇನ್ಯಾರದ್ದೋ ಮನೆ ವಿಷಯ ಸಿಕ್ಕ ನಂತರ ನಮಗೆ ಇವೆಲ್ಲ ಮರ್ತೋಗುತ್ತೆ. ಆದರೆ ಹೇಳಿಸ್ಕೊಂಡವ್ರಿಗೆ ಮರೆಯಲ್ಲ. ಯಾಕಂದರೆ ಅವರು ಹೇಳಿಸ್ಕೊಂಡಿರ್ತಾರೆ, ನೊಂದಿರ್ತಾರೆ, ಸಂಕಟಪಟ್ಟಿರ್ತಾರೆ, ರಾತ್ರಿ ಇಡೀ ನಿದ್ದೆ ಬರದೆ ಒದ್ದಾಟ ಮಾಡಿರ್ತಾರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ತೊಳಲಾಟ ನಡೆಸಿರ್ತಾರೆ. ಇನ್ನೊಬ್ಬರ ಮನೆ ಹೆಣ್ಮಕ್ಳಿಗೆ, ಸೊಸೆಯಂದ್ರಿಗೆ ಹೇಳಬೇಕಾದ್ರೆ ನಾವು 100 ಸಲ ಯೋಚನೆ ಮಾಡ್ಕೊಬೇಕು, ತಿಳುವಳಿಕೆಯುತವಾಗಿ ಮಾತನಾಡಬೇಕು. ನಮಗೆ ವಯಸ್ಸಾಗ್ತಾ ಆಗ್ತಾ ಹೋದಾಗೇನೆ ನಮ್ಮ ಮಾತು ಕೂಡ ಅಷ್ಟೇ ಪ್ರಬುದ್ಧವಾಗಿರಬೇಕು. ನಮ್ಮ ಮಾತು ಅನ್ನೋದು ಇನ್ನೊಬ್ಬರಿಗೆ ಖುಷಿಯಾಗದೆ ಹೋದರೂ ಪರವಾಗಿಲ್ಲ, ನೋವನ್ನು ತರಿಸಬಾರ್ದು ಅಲ್ವಾ ಯಶೋದ?